ಅಣ್ಣ ಚೆನ್ನಾಗಿದ್ದೀರಾ?
ಯಾರು ನೀವು?
ಅಣ್ಣ ನಾನು ಕಣ ಗುಂಡಣ್ಣ ಇರ್ತಿ.
ಓ, ನಮ್ಮ ಗುಂಡಣ್ಣ ಇರ್ತೀಯವ, ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದ್ದೀನಿ ಕಣಣ್ಣ. ಯಾಕಣ್ಣ ಯಾಕೆ ಈ ಕೆಲಸ ಮಾಡಿದ್ರಿ ನೀವು? ಅಲ್ಲ ಕಣ, ನಂಬಿಸ್ಬಿಟ್ಟು ಒಂದು ಹೆಣ್ಗೆ ಮೋಸ ಮಾಡೋದು ಎಷ್ಟು ಸರಿ ಹೇಳಿ ನೀವೇ?
ನಾನೇನು ಮಾಡಿದನವ?
ಅಲ್ಲ ಕಣ, ಏನು ಗೊತ್ತಿಲ್ಲದಂಗೆ ಹೇಳ್ತಾ ಇದ್ದೀರಲ್ಲ. ಹ್ಞೂ ಚಂದವ ನೀವು ಮಾಡಿರೋ ಕೆಲಸ ಸರಿಯಾಗಿ ಹೇಳಿ. ಮುದ್ಲಕ್ಷ್ಮಿ ಗರ್ಭಿಣಿ ಆಗಳೇ. ಅಲ್ಲ ಕಣ, ಒಂದು ಹುಡುಗಿ ನಂಬಿಸ್ಬಿಟ್ಟು ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡೋಣ. ಯಾಕಣ ಯಾಕೆ ಹಿಂಗೆ ಮಾಡೋ ಕೆಲಸ ಮಾಡ್ಬಿಟ್ಟು ಕತ್ತಿರ್ಗಾಡ್ತಾ ಇದ್ದೀರಿ? ನಿಮಗೆ ಸರಿ ಅಣ್ಣ ಹೇಳೋಣ.
ನೋಡ್ ಮಗ, ನಾನೇನು ಮುದ್ಲಕ್ಷ್ಮಿ ಮೋಸ ಮಾಡಬೇಕು ಅಂತಲ್ಲ. ನನಗೆ ಚಿಕ್ಕ ವಯಸ್ಸಿಂದನೂ ಅವಳು ಕಂಡ್ರೆ ಭಾಳ ಇಷ್ಟ. ಮತ್ತು ನಮ್ಮ ಅತ್ತೆ ಮದುವೆ ಮಾಡ್ಕೊಡು ಅಂದ್ಬಿಟ್ಟು ನಮ್ಮವ್ವ ಕೇಳಕ್ಕೆ ಹೋದ್ರುವೆ ಮದುವೆ ಮಾಡ್ಕೊಡ್ನಿಲ್ಲ. ನನಗೆ ಎಷ್ಟು ಬೇಜಾರಾಕಿಲ್ಲ, ಅದಕ್ಕೆ ಅವರೇ ಬರಂಗೆ ಮಾಡೀವ್ನಿ.
ಆಯಿತು ಕಣಣ್ಣ, ಆಯಿತು, ಏನೋ ಆಗ್ಬಾರ್ದು ಆಯಿತು. ಈಗ ಏನು ಮಾಡೋಕ್ಕಾಗಿಲ್ಲ, ಹಿಂದೆ ಮುಂದೆ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಣ್ಣ. ನಿಮ್ದು ಅಮ್ಮಯ್ಯ ಕಣಣ್ಣ, ನನ್ನ ಆಜ್ಞೆ ಭಾಳ ಅನ್ಯಾಯವಾಗಿ ಹಾಳು ಮಾಡಬೇಡಿ. ಈಗ ನಮ್ಮನೆ ಮನೆ ಹೋಗೋದು ಬೇರೆ ಅಲ್ಲ, ನಿಮ್ಮನೆ ಮನೆ ಹೋಗೋದು ಬೇರೆ ಅಲ್ಲ. ನಿಮ್ದು ಅಮ್ಮಯ್ಯ ಕಣ, ನಮ್ಮ ನಾದ್ನಿಗೆ ಭಾಳ ಕೊಡಿ.
ಅಲ್ಲ ಕಣ್ ಮಗ, ಹೇಳ್ತೀಯಲ್ಲ ನೀನು ಬಂದು ನಮ್ಮ ಅವ್ವನಿಗೆ ತಲೆ ಮುಂದೆ ಇಟ್ಕೊ ಹೊಡೆದವ್ರಲ್ಲ, ನನಗೆ ಎಷ್ಟು ಕೋಪ ತಕ್ಕಿಲ್ಲ. ನಾನು ಮದುವೆ ಆಗಬೇಕು ಅಂತಾನೆ ಇದ್ದಿದ್ದು. ನನಗೆ ನಮ್ಮ ಅವ್ವನಿಗೆ ಯಾವಾಗ ಹೊಡೆದ್ರು ಅಂದಮೇಲೆ ಬುಟ್ಟಾಕ್ತೆ ನಾನು, ಮನ್ಸಿನ ತೆಗ್ದಾಕ್ತೆ. ಯಾಕೆ ಬಂದು ಹೊಡಿಬೇಕಾಗಿತ್ತು ನಿಮ್ಮ ಅತ್ತೆನೂ ನಿಮ್ಮ ದೊಡ್ಡತ್ತೆನೂ?
ಅಯ್ಯೋ ಅಣ್ಣ, ಏನೋ ದುಡ್ಬಿಟ್ಟವ್ರೆ, ಅದನ್ನೇ ಕಟ್ಕೊಂಡು ಕುತ್ಕೋಬೇಡಿ. ಈಗ ಅವ್ರು ನೋವಿರಕ್ವಣ ನಮ್ಮ ಅತ್ತೆಗೆ ಹೇಳ್ತಿರಲ್ಲ ನೀವು, ಮಗಳು ಹಿಂಗಾಗದೆ ಹಿಂಗಾದ್ರೂ ಮದುವೆ ಮಾಡ್ಕೊಳಕಿಲ್ಲ ಅಂತ ಹೇಳ್ದಾಗ ಹೆಂಗನ್ಸದೆ ಹೇಳಿ. ಈಗ ನ್ಯಾಯ ಪಂಚಾಯತಿ ಅಂತ ಹೋದಾಗ ನಿಮಗೆ ತೊಂದರೆ ಆಗತ್ತಾನೆ. ಬೇಡ, ಒಂದು ಮನೆ ಜನ ನಾವು ಕೇಳ್ಕೊಬತ್ತೀನಿ ಅನ್ಕಂಡೆ ನಮ್ಮ ಅತ್ತೆ ಬಂದಿದ್ದು. ಏನೋ ನಮ್ಮ ಅತ್ತೆ ನಮ್ಮ ದೊಡ್ಡತ್ತೆ ದುಡ್ಬಿಟ್ಟೈತೆ, ಅದಕ್ಕೆ ಹೆಂಗೆ ಜಗಳ ಆಗಿರೋದು ಅಣ್ಣ. ಅದು ನಾನು ಮನ್ಸಿನ ತೆಗ್ದಾಕ್ಬಿಟ್ಟು ಈಗ ಪೆದ್ದೆಣ್ಣೊಳಗೆ ಏನು ಗೊತ್ತಾಗಕ್ಕಿಲ್ಲ ಕಣಣ್ಣ. ಈಗ ಬೀದಿ ಕುತ್ಕೊಂಡು ಆಟ ಆಡ್ತಾಳೆ ಅಂತವಳಿಗೆ ಈ ಥರ ಆಗ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನಮ್ಮ ಅತ್ತೆ ಜೀವ ಮಡಿಕೊಂಡಿದ್ದದ ಹೇಳಿ ನೀವೇ. ಎಲ್ಲಾರ ನೀವು ನಮ್ಮ ಅತ್ ನಮ್ಮ ಮಾವ ಪೆದ್ದ, ನಮ್ಮ ಮಾವನ ಮಗ ಪೆದ್ದ, ಎಲ್ಲರೂ ಪೆದ್ರು ಅನ್ಕೊಂಡು ನೀವೆಲ್ಲರೇ ಸಪೋರ್ಟಾಗಿ ನಿಂತ್ಕೊಂಡು ನಮ್ಮ ಅತ್ತೆಗೆ ಸಹಾಯ ಮಾಡ್ದಾನೆ ಬಿಟ್ಟು ನೀವು ಈ ಥರ ಈ ಕೆಲಸ ಮಾಡಿಬಿಟ್ಟು ಹಿಂಗೆ ಕತ್ತಿರ್ಗಾಡ್ರು ಚಂದವಣ ಹೇಳೋಣ ನೀವೇ. ನಿಮ್ಮನೆ ಹುಡುಗಿಗೆ ಹಿಂಗಾಗಿದ್ರೆ ನೀವೇನು ಮಾಡ್ತಿದ್ರಿ ಹೇಳಿ? ದಮ್ಮಯ್ಯ ಕಣಣ್ಣ, ಏನಾರೇ ಇರಲಿ ಹಿಂದು ಮುಂದೆ ಯಾವುದು ಬೇಡ. ಇವತ್ತು ಅವು ಹೆಣ್ಣು ಗರ್ಭಿಣಿ ಆಗದೆ ಅವ್ರ ಜೀವನ ಹಾಳು ಮಾಡಬೇಡಿ ಕಣಣ್ಣ, ನಿಮ್ಮ ಕಾಲಿಗೆ ಬೀಳ್ತೀನಿ.
ಅವ ನಾನು ಅವಳಿಗೆ ಮೋಸ ಮಾಡಬೇಕು ಅಂತ ನನ್ನ ಮನ್ಸಲ್ಲೂ ಇಲ್ಲ, ತಿಳ್ಕೊಬಿಡು. ನನ್ನ ಮನ್ಸಲ್ಲಿ ಇರೋದು ಅವಳ ಮೇಲೆ ಪ್ರೀತಿನೇ. ಆದ್ರೆ ಅವ್ರ ದುರಂಕಾರಕ್ಕೆ ನಮ್ಗೆ ಎಷ್ಟು ಹೊಟ್ಟೆ ಉರ್ಸೋರು ಗೊತ್ತಾ? ನಮ್ಮವ್ವ ಏನು ಮಾಡ್ಬಾರ್ದು ತಪ್ಪು ಮಾಡಿದ್ಲು, ಪ್ರೀತಿಸ್ಬಿಟ್ಟು ಹೋಗಿದ್ಲು. ಬಂದಮೇಲೆ ಒಂದಿಷ್ಟಾಗಲ ಅಂಗೈನಾಗಲ ಜಾಗ ಕೊಡ್ನಿಲ್ಲ. ಹೆಂಗೋ ನಮ್ಮ ದೊಡ್ಡ ಮಾವ ಕೊಟ್ಟಿರೋದು ಗೊತ್ತಾ? ಅವತ್ತು ನಮಗೆ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ್ರೆ ಈಗ ನಮಗೂ ಮನ್ಸು ಕರಗ್ತಿತ್ತು ತಾನೇ.
ಅಲ್ಲ ಕಣಣ್ಣ, ಮಾಡೋ ಕೆಲಸ ಮಾಡ್ಬಿಟ್ಟು ಹಿಂಗೆ ಬಂಡ್ರಂಗೆ ಮಾತಾಡ್ತೀರ ಸರಿ ಅಣ್ಣ ನೀವು? ಸರಿ ಹೇಳಿ. ಈ ಕಂಪ್ಲೇಂಟು ಗಿಂಪ್ಲೇಂಟ್ ಅಂತ ಕೊಟ್ಟಾಗ ಹೆಂಗಾದದು? ನಾವು ಬೇಡ ಅಂತ ಒಳ್ಳೆ ಮಾತಲ್ಲಿ ಹೇಳ್ತೇವೆ ಅಣ್ಣ. ಇದ್ರ ಮೇಲೆ ನಿಮ್ಮ ಇಷ್ಟ, ಏನು ಕಂಪ್ಲೇಂಟ್ನೇ ಕೊಟ್ಬಿಟ್ಟು ಕೊಡಿ ಅಂತ ಅಂದ್ರೆ ಬೇಕಾದ್ರೆ ಹತ್ತು ರೆಡಿನೇ.
ಕಂಪ್ಲೇಂಟ್ ಕೊಡಗವ, ನನ್ನ ನನ್ಗೊತ್ತೂ ಸಂಬಂಧವೇ ಇಲ್ಲ ಅಂತೀನಿ.
ಮಾಡೋದೆಲ್ಲ ಮಾಡ್ಬಿಟ್ಟು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಸುಮ್ಮನೆ ಅದಾರ ಹೇಳ್ತೀಯಲ್ಲಣ್ಣ? ಸರಿಯಾಗಿ ಹೇಳ್ತಾ ಇದ್ದಿ ಬಿಡೋಣ ನೀನುವೇ. ನೋಡೋಣ, ಯಾವ್ದು ಹಿಂದ್ಲು ಮುಂದದು ಬೇಡ. ಈಗ ಮುದ್ಲಕ್ಷ್ಮಿ ನೀವು ಮದುವೆ ಮಾಡ್ಕೊಳಕ್ ಆದದ ಆಯ್ಕಿಲ್ವ ಅಷ್ಟೇ ಅಣ್ಣ. ಸುಮ್ಮನೆ ಯಾಕೆ ಹೆಚ್ಚಿಗೆ ಮಾತು, ಆದದ ಆಯ್ಕಿಲ್ವ ಹೇಳಿ, ನಾವು ಮುಂದೆ ಏನು ಮಾಡ್ಬೇಕಂತ ಮಾಡ್ತೀವಿ.
ಆಯ್ತು ಬಿಡು ಮಗ, ಆಯ್ತು ಬಿಡು. ನಾನೇನು ಅವಳಿಗೆ ಮೋಸ ಮಾಡಬೇಕು ಅಂದ್ಬಿಟ್ಟು ಮಾಡಲಿಲ್ಲ, ಸರಿಯಾ? ಹ್ಞೂ ಆಯಿತು. ಅದೇನು ದೇವಸ್ಥಾನ ದೇವಸ್ಥಾನದಲ್ಲಿ ತಾಳಿ ಕಟ್ತೀನಿ, ಅದೇನೋ ನೀ ಮಾಡ್ಕೊಳ್ಳಿ.
ಸರಿ ಕಣಣ್ಣ, ಆಯಿತು.
ನೋಡ್ಲವು ನೋಡ್ಲಲಿ, ಅಲ್ಲ ಗುಂಡಣ್ಣ ಇರ್ತಿ, ಆ ಅಣ್ಣ ಕುಟಿ ಹೆಂಗೆ ಮಾತಾಡ್ತಾವಳೆ. ಅಲ್ಲಕಲ್ಲ, ಹೆಂಗಾರು ಮಾಡಿ ನಾವು ಬೀಳಿಸ್ಕೊಳ್ಳೋದ ಅಂದರೆ ನಮಗೆ ಮಾತ್ರ ಬಿದ್ದಿಲ್ಲ, ಅವನಿಗೆ ಬಿದ್ದವಳಲ್ಲ. ಅದೇಯಪ್ಪ ನೋಡಲಿ, ರೋಡಲ್ಲಿ ನಿಂತ್ಕೊಂಡು ಅಷ್ಟು ರಾಜರಷ್ಟಾಗಿ ಮಾತಾಡ್ತಿದ್ದಾಳು. ಲವ್, ಈ ವಿಷಯ ಹೆಂಗಾರು ಮಾಡಿ ಗುಂಡಣ್ಣಂಗೆ ಹೇಳ್ಬಿಟ್ಟು ಅವ್ರ ಸಂಸಾರ ಮುರಿದಾಕ್ಬೇಕಲ್ಲ. ಮುರಿದಾಕಿದ್ರೆ ಹೆಂಗೋ ನಮಗೆ ಎತ್ತಿನಾರು ಗೀಟ್ರು ಗಿಟ್ಬೋದು. ಸರಿ ಸರಿ, ಮೊದಲು ನಡಿಲ.
ಸರಿ ಕಣಣ್ಣ, ನೀವು ಅವನ ಜೊತೆ ಮಾತಾಡ್ಬಿಟ್ಟು ಹೇಳಿ ಅಣ್ಣ ನಮಗೆ.
ಸರಿ ಸರಿ, ಹೇಳ್ತೀನಿ ಹೋಗವ.
ಅಮ್ಮಾಯಿ ಕಣ, ಮನ್ಸು ಬದಲಾಯಿಸ್ಬೇಡಿ, ನನ್ನ ಆದ್ನಿ ಭಾಳ ಹಾಳು ಮಾಡಬೇಡಿ ಕಣ.
ಆಯಿತು ಹೋಗು. ಏನಪ್ಪಪ್ಪ ಎಣ್ಣೆಂಗ್ಸು ಕೇಳ್ಕೊತಿದ್ದಿ ಇಷ್ಟೊಂದ ಅಂತ ಅವತ್ತೇ ಬಂದು ತಾಳ್ಮೆಯಿಂದ ಕೇಳಿದ್ರೆ ನಾವು ಒಪ್ಕೊಳಕಿಲ್ಲ ಅಂತಿದ್ವಾ ಹೇಳು? ಬಂದ್ಬಿಟ್ಟು ತಲೆ ಮುಂದೆ ಇಟ್ಕೊಂಡು ನಮ್ಮ ಅವ್ನು ಹೊಡೆದಾಗ ನಮ್ಗೆ ಹೆಂಗೆ ಅನ್ಸ್ಬೇಡ, ಹೆಂಗೆ ಅನ್ಸ್ಬೇಡ್ತು ಮಗ?
ಸರಿ ಅಣ್ಣ, ಆಯಿತು ಆಯ್ತು ಬಿಡೋಣ. ಏನೋ ತಪ್ಪಾಗದ, ನಿಮ್ಮಿಂದ ತಪ್ಪಾಗದ, ಅವರಿಂದ ತಪ್ಪಾಗದೆ ಅಣ್ಣ. ಈಗ ಅದನ್ನೇ ಮನ್ಸು ಮಾಡಿಕೊಂಡ್ರೆ ಆಯ್ಕಿಲ್ಲ, ಒಟ್ಟಿಗೆ ಹಾಕೊಂಡು ಮುಂದೆ ಆಗ್ಬೇಕಾದ್ರೆ ನೋಡ್ಬೇಕು ಅಣ್ಣ.
ಸರಿ ಆಯಿತು ಹೋಗವ. ಲವ್, ಎಲ್ಲೋ ಹೋದ್ರಕಲ್ಲ ಮಾತಾಡ್ಕೊಂಡು ಲವ್ ಬರ್ತಾನೆ ಪೆದ್ಗುಂಡ, ಒಳ್ಳೆ ಸರಿ ಟೈಮ್ ಬಂದಕಲ್ಲ. ಏನ್ರಲ್ಲ ಇಲ್ಲೇನ್ರಲ್ಲ ಮಾತಾಡಿದಿರಿ? ಇರ್ತಿ ಆ ಸೋಮಶೇಖರನ್ ಕೊಟ್ಟು ಮಾತಾಡ್ತಾನೆ ನಿಂತಿದ್ಲು ಕಲ, ಅದು ನೋಡ್ತಿದ್ದೋ? ಹಾಂ, ಸೋಮಶೇಖರನ್ ಕುಟೆ ಅವ್ನ ಕುಟೆ ಯಾಕೆ ಮಾತಾಡ್ತಿದ್ಲು? ಅಯ್ಯೋ ದಡ್ಡ ಬಡಿದೆ ಅಲ್ಲ ಕಲ, ನೀನು ಯಾವ ಗಂಡಸ್ಲ ನೀನು? ನೀನು ಎರ್ತಿ ಹೆಂಗೆ ಊರು ಸುತ್ತಾಕ್ ಬಿಟ್ಬಿಟ್ಟು ನೀನು? ಅಯ್ಯೋ ನೀನೊಬ್ಬ ಗಂಡಸು, ಥೂ. ನಿಮಗೆ ಬೇರೆ ಎರ್ತಿ ಮಕ್ಕಳು, ಎರ್ತಿ ಮದುವೆ ಬೇರೆ ಕೇಡು. ಏನ್ಲ ಇಲ್ಲ ಹಂಗೆಲ್ಲ ಮಾತಾಡ್ಬೇಡ, ನಾನು ಇರ್ತಿ ಭಾಳ ಒಳ್ಳೆಯವಳು. ಅಯ್ಯೋ ಲೋ ದಡ್ಡ ಬಡಿದೆ, ಹಿಂಗೆ ಆಡ್ಕೊಂಡು ನೀನು ನಿಂತ್ಕೊಂಡ್ರೆ ನೀನು ಯಾರು ಕರ್ಕೊ ಓಡೈತಲ್ಲ, ಅದಂತೂ ಗ್ಯಾರಂಟಿ ಕಲ. ಲೋ ಹಂಗೆಲ್ಲ ಮಾತಾಡ್ಬಿಡಿಕಲ್ಲ ನೀವು. ನಾನು ಅವತ್ತಿಂದ ನೋಡ್ತೇನೆ, ನನಗೆ ಏನೇನೋ ಚಾಡಿ ಹೇಳಿ ಹೇಳಿ ನಾನು ಇರ್ತಿ ಕೊಟ್ಟು ಮಾತಾಡ್ದಂಗೆ ಮಾಡ್ತಾಯಿದ್ದೀರಿ ನೀವು. ಅಯ್ಯೋ ಲೋ ಮಂಗ್ ಬಡಿದೆ, ನೀನು ಇರ್ತಿ ರೋಡ್ ರೋಡ ಸುತ್ತಾಕ್ಬಿಟ್ಟಿದ್ಯಾ? ಯಾರ್ಯಾರೋ ಹೊಸಿ ಮಾತಾಡಲ್ಲ ನೀನು ಇರ್ತಿ ಬಗ್ಗೆ ಕೆಟ್ಟ ಕೆಟ್ಟಾಗಿ, ಸರಿ ಇಲ್ಲ ಅಂತಕಲ್ಲ ನೀನು ಇರ್ತಿ. ನಮ್ಮ ಕಣ್ಣರ ನಾವೇ ನೋಡ್ದು ಇಷ್ಟ ಕಂಟ್ಲುವೆ ನಿಮ್ಮ ಸೋಮಶೇಖರ್ನುವೆ ನೀನು ಇರ್ತೀನುವೆ ಹೊಸಿ ಮಾತಾಡ್ತಿದ್ದಿಲ್ಲ ಗುಸ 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 ಅಂತ ಗೊತ್ತಾ? ನೀನು ಗಂಡ್ಸ್ ಕೆಟ್ಟೋದೆ ಹೋಗು, ಹಿಂಗಾದ್ರೆ ಬಿಟ್ಬಿಟ್ಟು ಎದಳ್ತಾಳೆ ಸುಮ್ಕಿರ್ ನಿನ್ನ ಕೈ ಕೊಟ್ಬಿಟ್ಟು. ಯಾಕೆ ಹೋದಲ್ಲ ನಾನು ಇರ್ತಿ ಎಲ್ಲಿ ಹೋಯ್ಕಿಲ್ಲ, ಒಳ್ಳೆಯವಳು ಅಂತ ನಮ್ಮ ಅವ್ವ ಹೇಳ್ತು, ಭಾಳ ಒಳ್ಳೆಯವಳು ನಾನು ಇರ್ತಿ ಅಂತ, ಅವಳು ಹಂಗೆ ಏನು ಮಾಡಕ್ಕಿಲ್ಲ, ನನಗೆ ಮೋಸ ಮಾಡಕ್ಕಿಲ್ಲ ಅಂತ ಸುಮ್ಮನೆ ಕುತ್ಕೊಳ್ರಲ್ಲ. ನೀವು ಏನೇನೋ ಹೇಳಿ ನಾನು ತಲೆ ಕೆಡಿಸ್ಬೇಡಿ, ನಾನು ಇರ್ತಿ ಕೊಟ್ಟು ನಾನು ಮಾತಾಡ್ತೇನೆ ಇಲ್ಲ ಗೊತ್ತಾ? ನಾವ್ಯಾಕ್ಲೋ ನಾವೇನು ಬೇರೆಯವ್ರೆಲ್ಲ ಹೇಳ್ತೀಯಲ್ಲ, ನಿಮ್ಮ ಅವ್ವ ಮಾತ್ರ ನಿನ್ಗೆ ಒಳ್ಳೇದು ಬಯಸೋದು, ನಾವು ಕೆಟ್ಟದ್ದು ಬಯಸೋದು ಬಿಟ್ಟಿದೆ ಹೇಳ್ತೀಯಲ್ಲ ನೀನು. ನಾವು ನಿನ್ಗೆ ಒಳ್ಳೇದನ್ನೇ ಬಯಸೋದು. ಅಲ್ಲಕಲ್ಲ ಇಷ್ಟು ಕಂಡು ನಿಮ್ಮ ಸೋಮಶೇಖರನ್ ಕೂಡ ಹೊಸಿ ಮಾತಾಡ್ತಿದ್ದಿಲ್ಲ ಅಲ್ಲಕಲ್ಲ, ಮನೆ ಒಳಗೆ ಇಸ್ಕೊಳ್ದ ನೀನು ಹಿಂಗೆ ಬೀದಿ ಸುತ್ತಾಕ್ಬಿಟ್ಟಿದ್ಯಲ್ಲ, ಹಿಂಗಾದ್ರೆ ಭಾಳ ಕಷ್ಟ ಕಲ. ಅಯ್ಯೋ ನಡ್ಲಲ್ಲ ನಮಗೆಲ್ಲ ಒಂದಲ್ಲ ಒಂದು ದಿವಸ ಓಡಾಯ್ತಾಳಲ್ಲ ಕಾಡ್ತಿ, ಆಗ ಗೊತ್ತಾಯ್ತದೆ ನನ್ನ ಮಗನಿಗೆ ನಡ್ಲ. ನಾವು ಹೇಳಿದ್ರೆ ಯಾಕೆ ನಾವು ಇವ್ನು ಒಳಗೆ ತಾನೆ ನಮ್ಮ ಸ್ನೇಹಿತ, ಪಾಪ ನಮ್ಮ ಸ್ನೇಹಿತರು ಮೋಸ ಆಯ್ತದೆ ಅಂತ ನಾವು ಹೇಳಿದ್ದು, ಇವನೇ ಕೇಳಿ ನಾವೆಲ್ಲ ಮಾಡಕ್ಕದ ನಡ್ಲ ದೇವ್ರ ನಡ್ಲ ಹೋಗದ. ಅಯ್ಯೋ ಬರಲ್ಲ ನಮಗೆಲ್ಲ ಯಾರೇ ಯಾರು ಕೊಟ್ಟಾರು ಓಡೋದು ಇವ್ನು ಇರ್ತೀನಿ ನಮಗೆಲ್ಲ. ಆಮೇಲೆ ಗೊತ್ತಾಯ್ತದೆ ಬಾ, ಓಡೋದ್ಮೇಲೆ ಜನ ಎಲ್ಲ ಆಡ್ಕೋತಾರಲ್ಲ, ಗುಂಡ ಇರ್ತಿ ಓಡೋದ್ಲು ಓಡೋದ್ಲು ಅಂತ, ಆಗ ಇವ್ನು ಗೊತ್ತಾಗೋದು. ಹಂಗೆ ಏನಾರ ಇಲ್ಲದ ಹೋದ್ರೆ ಹೇಳ್ಬಿಡ್ಕಾರಲ್ಲ, ನಂಗೆ ಎದುರ್ಕಾಯ್ತದೆ. ನಿಮ್ಗೆ ಎದುರ್ಸ ಕೇಳ್ತಾರಕಲ್ಲ ದೇವ್ರನಿಗೆ ಇಷ್ಟ ಕಂಟ್ಲ ಸೋಮಶೇಖರನ್ ಕೂಟ ಗುಸಿ ಗುಸ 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 ಅಂತ ಏನು ಮಾತಾಡ್ತಿದ್ಲು ಕಲ. ಅಲ್ಲಕಲ್ಲ ಮನೇಲಿ ಇರ್ಸ್ಕೊಳ್ದ್ರೆ ನೀನು ಯಾಕೆ ಹಂಗೆ ಬೀದಿ ಸುತ್ತಾಕ್ಬಿಟ್ಟಿದಿ? ಹಿಂಗಾದ್ರೆ ಭಾಳ ಕಷ್ಟ ಕಲ ನಿಜಕ್ಕೂ. ನಾ ಸುಮ್ ಬಿಡಕ್ಕಿಲ್ಲ ಅವನೇ, ಇವತ್ತು ಒದ್ದಿ ಮನೆಯಿಂದ ಹಚ್ಚಿ ಕೊಡಿಸ್ತೀನಿ, ನಾನೇನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಹ್ಞೂ ಹಂಗೆ ಮಾಡ್ಲಾ, ಒದ್ದು ಓಡಿಸ್ಲಾ ಊರಿಗೆ, ಸೇರ್ಸ್ಕೊಬೇಡ ಮನೆ ಒಳಗೆ. ಸುಮ್ಮನೆ ಇರ್ಸ್ಕೊಳಕಿಲ್ಲ ನನ್ನ ಮನೆ ಒಳಗೆ, ಓಡಿಸ್ತೀನಿ ಅವಳನ್ನ. ನನಗೆ ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಕೊಟ್ಟು ಮಾತಾಡ್ಬಿಟ್ಟು ನಾನು ಬಿಟ್ಬಿಟ್ಟನ್ಲ, ನನಗೆ ಎಷ್ಟು ಬೇಜಾರಾದದ್ದು. ನಾನು ಅವತ್ತಿಂದ ಮಾತಾಡಿಲ್ಲಕಲ್ಲ. ನಮ್ಮ ಅವ್ವನ ಬಡ್ಕೊಂಡೆ ಮದುವೆಕ್ಕಿಂತ ಮುಂಚೆಗೆ ಏನು ಸರಿ ಇಲ್ವಂತೆ ಬೇಡ ಬೇಡ ಅಂತ ಅವ್ರ ಊರಿಂದ ಪಟೇಲಪ್ಪ ಬಂದು ಹೇಳ್ದ, ಅವ್ಳು ಸರಿ ಇಲ್ಲ ಅಂತ. ನಾನು ಎಷ್ಟು ಹೇಳಿದ್ರು ನಮ್ಮ ಅವ್ವ ಕೇಳ್ದೆ, ನಾನು ಕಟ್ಬಿಟ್ಟು ಇವತ್ತು ನನ್ನ ಮಾನ ಮರ್ಯಾದೆ ನಾನು ಕಳ್ದ್ಬಿಟ್ಟು.
ನಮ್ಮವ್ವ ಹೋಗಿ ಇವಳನ್ನ ಲಕ್ಷ್ಮಿ ಓಡಿಸ್ತೀನಿ, ಹೊಡ್ದು ಹೊಡ್ದು ಮನೆಯಿಂದ ಹಚ್ಕೊ ಓಡಿಸ್ತೀನಿ ನೋಡ್ಕೋ. ಹ್ಞೂ ಹ್ಞೂ ಇವತ್ತು ಹೋಗ್ತೇ ನೋಡು. ನೀನು ಅಂದ್ರೆ ಗಂಡ್ಸುಕಲ್ಲ, ಎದ್ರಕಬೇಕಲ್ಲ ಹೆಂಗ್ಸ್ರಿಗೆ ಬಿಗಿಯಾಗಿ ಹಿಡ್ದು ಹಿಡ್ಕೋಬೇಕು. ಅವಳು ಯಾಕೋ ದಾರಿ ತಪ್ತಾವಳೆ ಅಂತವಳು ಮನೆ ಒಳಗೆ ಇರ್ಸ್ಕೊಬೇಡ ನೀನು. ಓಡ್ಸು, ಹೊಡೆದು ಓಡಿಸ್ಲ ಅಪ್ಪನ ಮನೆಗೆ. ಆ ಓಡ್ಸೋದಲ್ಲ ಅವಳನ್ನ, ಕತ್ತರ್ಸಾಕ್ತೀನಿ ನಾನು. ಬಡ್ಡಿದೆ ಕತ್ತರ್ಸೋದ್ರೆ ಜೈಲ್ಗೆ ಹಾಕ್ತಾರೆ, ಕತ್ತರಿಸ್ಬೇಡ, ಮನೆ ಬಿಟ್ಟು ಓಡ್ಸು ಓಲೇರ ಅಪ್ಪನ ಮನೆಗೆ. ಸರಿ ಸರಿ ಆಯಿತು, ಹೊಡ್ದು ಅವ್ರ ಅಪ್ಪನ ಮನೆಗೆ ಓಡಿಸ್ಬಿಡ್ತೀನಿ. ಓಡ್ಸೋಗು ಓಡ್ಸೋಲ್ಲ, ಹೊಡ್ದು ಓಡ್ಸ್ಲಾ. ಇಲ್ಲಾಂದ್ರೆ ಮಾತ್ರ ನಿನ್ನ ಮಾನ ಮರ್ಯಾದೆ ನಾನು ಬೀದಿಲಿ ನಿಂತ್ಕೊಂಡು ಹರಾಜಾಗ್ತಾಳೆ, ಆಮೇಲೆ ಅನ್ಭವಿಸ್ಬೇಕಾಯ್ತದೆ. ನಾನು ಬಿಡಕ್ಕಿಲ್ಲ ಅವಳನ್ನ, ನೋಡ್ಕೊ ಹೆಂಗೆ ಮಾಡ್ತೀನಿ ಅನ್ಬಿಟ್ಟು. ಸರಿ ಸರಿ ಹೋಗು ಹೋಗು. ಎಲ್ಲ ಪ್ಲಾನ್ ಮಾಡ್ಬೇಕಲ್ಲ, ಓಡಿಸ್ಲಿ ಹೊಡ್ದು. ಆಮೇಲೆ ನಾವು ಅಲ್ಲಿ ಹೋಗಿ ಹೆಂಗಾರ ಮಾಡಿ ಅವಳು ಪರಿಚಯ ಮಾಡ್ಕೊಬಿಟ್ಟು ನಮ್ಮ ಕೆಲಸ ನೋಡ್ಕೊಳ್ಳೋದ. ಏನಲ್ಲ ಜ್ವರ, ಏನು ಬುದ್ಧಿವಂತಲ್ಲ ನೀನು? ಅಲ್ಲ ಗುಂಡಣ್ಣನ ಕೋಪ ಒಂದ್ಸತಿ ನತ್ತಿಗೆ ಏರ್ಸ ಮಾಡ್ಬಿಟ್ಟಲ್ಲ. ಇನ್ನೆಲ್ಲ ನಾನಂದ್ರೆ ಏನ್ಲ ನೋಡ್ಕೊಳ್ಳಲ್ಲ ಬಂದಿದ್ಲು ಅಮ್ಮ ಬುಂಡಮ್ಮ. ಹಾಂ ಏನು ದೊಡ್ಡದಾಗ ನಮ್ಮ ಮನೆಗೆ ತಗ ಬಂದು ಜಗಳ ಮಾಡಕ್ಕೆ ಬಂದಿದ್ಲು, ಕಲಿಸ್ತೀನಿ ನೋಡು. ನನಗೆ ವಿರೋಧ ಕಟ್ಕೊಂಡ್ರೆ ನಾನು ಸುಮ್ಮನೆ ಬಿಟ್ಟ ನಾ ಅವ್ರ ಮನೆ ಹಾಳು ಮಾಡ್ದಾನೆಯ. ಬಲಲ್ಲ ಇಂಥ ಕುನ್ನಿಗಳು ಎಷ್ಟು ಜನ ನೋಡಿದಾನ ನಾನು, ಅವಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕು? ಹೆಂಗೋ ಭಾಳ ಬುದ್ಧಿವಂತ ಬಿಡ್ಲ. ಸರಿ ಸರಿ ಬಲ ಹೋಗದ. ಎಲ್ಲಿಗೆ ಹೋಗದ್ಲ? ಏ ಬಾಲಲ್ಲ ಕೆರೆ ತಗ ಬರ್ತೀನಿ ಅಂತ ಅಂದವಳು ಬಟ್ಟೆ ಒಗೆಯಕ್ಕೆ. ಓಹೋ ಏನಪ್ಪ ಅಣ್ಣ ತಮ್ಮದಿರ ಮನೇಲಿ ಒಬ್ಬರು ಸೊಸೆನೂ ಬಿಡ್ತಾ ಇಲ್ಲ ನೀನು? ಏ ಅವಳೆ ಕಲ, ಅವಳೆ ಬರೋಕೆ ಕೇಳ್ತಾಳೆ, ಬಟ್ಟೆ ಒಗೆಯಕ್ಕೆ ಹೋಯ್ತೀನಿ ಬಾ ಅಂತ ಹೇಳೋಳ ಅವಳೆಯ. ಎಲ್ಲಿ ಮಚ್ಚ ಇದ್ದಲ್ಲೋ, ಏನ್ಲ ಹುಡುಗಿರು ನಿನಗೆ ಬೀಳ್ತಾರೆ. ಆ ಹಂಗೆ ಕಣಮ್ಮ, ನಾನು ಅಂದ್ರೆ ಏನು ಕಮ್ಮಿಯಾ? ಹೆಂಗಾರಿ ಮಾಡಿ ಗುಂಡಣ್ಣ ಇರ್ತೀನಿ ಬೀಳ್ಸ್ಕೊಬಿಟ್ರೆ ಅಲ್ಲಿಗೆ ಮನ್ಸು ಸಮಾಧಾನ ಕಲ. ನಿಂದೇ ಅದೃಷ್ಟ ಅಂದ್ರೆ ಅದೃಷ್ಟ ಕಲ. ಹಂಗೆ ಕಣಮ್ಮ ನನ್ನ ಅದೃಷ್ಟ ಅಂದ್ರೆ ಏನು ಅನ್ಕೊಂಬಿಟ್ಟಿದಿ? ಸರಿ ಸರಿ ನಡಿ ಆಯ್ತು ಹೋಗದ. ನೀನೇನು ಮಾಡಕ್ಲ ಅಲ್ಲಿ? ಕೆರೆ ತಗೊಳ್ಳು ಒಬ್ಳು ನನಗೋಸ್ಕರ ಕಾಯ್ತಿರ್ತಾಳೆ, ನಿನ್ ಬಿದ್ದಿರೋ ಬಡ್ಡಿದೆ. ಓ ಇದ್ಯಾಕ್ಲ ನಾನು ಬರ್ತೀನಿ, ನೀನ್ ಯಾಕ್ಲ ಅಲ್ಲಿ ಉಪಜಕ್ಕೆ ಅಡ್ಡಿ ಬಿಡಕ ನಡಿ ಸೈಡ್ಗೆ. ಆ ಜ್ವರ ನಾನು ಬರ್ತೀನಿ ಕಲ. ಓಲಲ್ಲ ಓಲ ಭಾಗ ಮಾಡಲ್ಲ. ಆ ಜ್ವರ ಅಲ್ಲೋ ಇದೆಲ್ಲ ಅಲ್ಲ ಚಾಡಿ ಗಿಡಿ ಹೇಳಕ್ಕೆ ನಾನು ನೀನು ಅಲೋ. ಏ ಹೋಗಲೇ ಓಲ ಸುಮ್ಮನೆ ಹೋಗೋದೇನು ಕೆಲಸ ನೋಡಲ್ಲ. ಅಯ್ಯೋ ನೀ ಎತ್ತಿಲ್ ಬಿಟ್ಟಿದೆ ಅಲ್ಲ, ಹೆಂಗ್ ಬಿಟ್ಟು ನೋಡು. ಹೂನು ಸರಿಯಾದ ಬಡ್ಡಿದೆ ಕಣ ಹಾಕೋ. ಹಾಂ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.